ಕೆಲವು ಜಾಗಗಳಿಗೆ ಪ್ರೇತಾತ್ಮಗಳ ಅವಶ್ಯಕತೆ ಇರೋದಿಲ್ಲ. ಭಯ ಹುಟ್ಟಿಸಲು ಅವುಗಳ ಮೌನವೇ ಸಾಕು. ಇವತ್ತು ನಾವು ಹೇಳ್ತಾ ಇರೋದು ಕೂಡ ಅಂತಹುದೇ ಒಂದು ಜಾಗದ ಬಗ್ಗೆ. ಅದುವೇ ಕುಂದನ್ ಭಾಗ್ ಹೌಸ್. ಈ ಕುಂದನ್ ಭಾಗ್ ಹೌಸ್ ಇದ್ದಿದ್ದು ಹೈದರಾಬಾದ್ನಲ್ಲಿ. ಈ ಮನೆಯಲ್ಲಿ ಸಂಜೆ ಲೈಟ್ಗಳು ಆನ್ ಆಗ್ತಾ ಇತ್ತು, ಬೆಳಿಗ್ಗೆ ಆಫ್ ಆಗ್ತಾ ಇತ್ತು. ಆದರೆ ಆ ಮನೆಯೊಳಗೆ ಯಾರೂ ಕೂಡ ಹೋಗ್ತಾನೂ ಇರಲಿಲ್ಲ, ಬರ್ತಾನೂ ಇರಲಿಲ್ಲ. ಇದನ್ನ ನೆರೆಹೊರೆಯವರು ತುಂಬಾ ದಿನದಿಂದ ಗಮನಿಸ್ತಾನೇ ಇದ್ರು. ಆದರೆ ಆ ಲೈಟುಗಳು ಆನ್ ಆಫ್ ಆಗೋದು ಮಾತ್ರ ನಿಲ್ಲಲೇ ಇಲ್ಲ. ಒಂದು ರಾತ್ರಿ ಇಬ್ಬರು ಪೊಲೀಸರು ಬರ್ತಾರೆ. ಆದರೆ ಗೇಟು ಒಳಗಿಂದ ಲಾಕ್ ಆಗಿರುತ್ತೆ. ಪೊಲೀಸರು ಗೋಡೆ ಹಾರಿ ಮನೆಯ ಒಳಗೆ ಹೋಗ್ತಾರೆ. ಒಳಗೆ ಹೋಗಿ ನೋಡಿದ್ರೆ ಮನೆಯಲ್ಲಿ ಎಲ್ಲವೂ ಸುವ್ಯವಸ್ಥಿತವಾಗಿತ್ತು. ಡೈನಿಂಗ್ ಟೇಬಲ್ ಮೇಲೆ ನೋಡಿದ್ರೆ ಈಗ ತಾನೇ ಯಾರೋ ಊಟ ಮುಗಿಸಿ ಹೋಗಿದ್ದಾರೆ ಅಂತ ಭಾಸವಾಗ್ತಾ ಇತ್ತು. ಆದರೆ ಮನೆಯಲ್ಲಿ ನೀರವ ಮೌನ. ಮೇಲ್ಮಹಡಿಯಲ್ಲಿ ಹೋಗಿ ನೋಡಿದಾಗ ಮೂರು ಶವಗಳಿದ್ವು. ಒಬ್ಬ ತಾಯಿ ಮತ್ತು ಅವರ ಎರಡು ಹೆಣ್ಣು ಮಕ್ಕಳು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಪೊಲೀಸರಿಗೆ ದೊಡ್ಡ ಶಾಕ್ ಕಾದಿತ್ತು. ಅದೇನಂದ್ರೆ, ಡಾಕ್ಟರ್ ಹೇಳಿದ್ದು ಈ ಮೂವರು ಸತ್ತು ಈಗಾಗಲೇ ಹಲವು ದಿನಗಳೇ ಆಗಿತ್ತು ಅನ್ನೋದು. ಹಾಗಿದ್ರೆ ಇಷ್ಟು ದಿನ ಆ ಮನೆಯಲ್ಲಿ ಲೈಟ್ಗಳು ಆನ್ ಆಫ್ ಆಗಿದ್ದು ಹೇಗೆ ಅನ್ನೋದು ಇಂದಿಗೂ ರಹಸ್ಯ. ಈ ಮನೆಯ ಬಗ್ಗೆ ಈಗಾಗಲೇ ಹಲವು ಸುದ್ದಿವಾಹಿನಿಯಲ್ಲಿ ಹಾಗೂ ದಿನಪತ್ರಿಕೆಗಳಲ್ಲಿ ಬಂದಿದೆ. ಹಾಗೂ ಈಗಾಗಲೇ ಈ ಮನೆಯನ್ನು ಕೆಡವಲಾಗಿದೆ. ಆದರೆ ನೆರೆಹೊರೆಯವರಿಗೆ ಕುಂದನ್ ಬಾಗ್ ಹೌಸ್ನ ಭಯ ಮಾತ್ರ ಇನ್ನೂ ಹೋಗೇ ಇಲ್ಲ, ಹಾಗೆಯೇ ಇದೆ.